ಕರ್ನಾಟಕ ಬ್ಯಾಂಕ್ ಸುಭದ್ರ ಹಣಕಾಸು ತಳಹದಿನ ಪಡೆದುಂಡು. ಗ್ರಾಹಕನ ವಿಶ್ವಾಸಲ್ನ ನಿರಂತರವಾದ ಪಡೆದುಂಡು. ಸುದೀರ್ಘ ಇತಿಹಾಸದ ಬ್ಯಾಂಕ್ನ ನನಲಾತ್ ಅಭಿವೃದ್ಧಿ ದುಂಬು ಕೊನೆಯರೆ ತಾನು ಬೇಲೆ ಮಲ್ಪ ಪಂಡದು ಕರ್ನಾಟಕ ಬ್ಯಾಂಕ್ದ ಹೊಸ ವ್ಯವಸ್ಥಾಪಕ ನಿರ್ದೇಶಕರು ಬೊಕ್ಕ ಸಿಇಒ ರಾಘವೇಂದ್ರ ಎಸ್.ಭಟ್ ಸುದ್ದಿಗೋಷ್ಠಿ ತೆರಿಪಾದೆರು. ಬುಧವಾರ ಅಧಿಕಾರ ಸ್ವೀಕಾರ ಮಲ್ತದ ಸುದ್ದಿಗೋಷ್ಠಿ ಪಾತೆರ್ನ ರಾಘವೇಂದ್ರ ಎಸ್.ಭಟ್, ಬ್ಯಾಂಕ್ಗ್ ಸಾರ್ಥ ವರ್ಮನತ ಎನ್ಪತ್ತೊಂಜೆಟ್ ಕ್ಲರ್ಕ್ ಆದ್ ಸೇವೆನು ಸುರು ಮಲ್ತೆ. ಮುಪ್ಪತ್ತೆನ್ಮು ವರ್ಷದ ಕಾಲ ಸೇವೆ ಸಂದಾದ ಮುಖ್ಯ ಮಹಾಪ್ರಬಂಧಕಿಯಾದ ನಿವೃತ್ತಿಯಾದಿತ್ತೆ. ಇತ್ತೆ ಸಂಸ್ಥೆಗ್ ಎಂಡಿ ಬೊಕ್ಕ ಸಿಇಒ ಆದ್ ಸೇವೆ ಸಲ್ಲಿಸಾಯರೆ ಕುಡೋರ ನಿರ್ದೇಶಕರ ಮಂಡಳಿ ಅವಕಾಶ ಕೊರ್ತುಂಡು. ಬ್ಯಾಂಕ್ನು ನನಲಾತ್ ಎತ್ತರ ಕೊನಪೊಯರೆ ಗ್ರಾಹಕರು, ಠೇವಣಿದಾರರು, ಷೇರುದಾರರು ಬೆಂಬಲ ಕೊರಡು ಪಂಡದು ಕೇನುಂಡೇರು. ಬ್ಯಾಂಕ್ದ ಪ್ರಧಾನ ಕಚೇರಿನ ಬೆಂಗಳೂರುಗು ಸ್ಥಳಾಂತರ ಮಲ್ಪುನ್ ಪನ್ಪಿನವು ಖಾಲಿ ಊಹಾಪೋಹ ಮಾತ್ರನೇ ಹೊರತು ಸ್ಥಳಾಂತರ ಮಲ್ಪುಜ ಪಂಡದ ಸ್ಪಷ್ಟನೆ ಕೊರಿಯರು.
ಹೊಸದಾಗಿ ಜಾಯಿನ್ ಆಗಿದೆ ಆದ ಹಾಗೆ ಆಗಿದೆ. ಲಾಟ್ ಆಫ್ ರೆಸ್ಪಾನ್ಸಿಬಿಲಿಟಿ ನನ್ನ ಮೇಲಿದೆ. ಇನ್ನೂ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಇವತ್ತೇ ಕಾರ್ಯ ತತ್ಪರನಾದ್ದರಿಂದ ಇನ್ನೂ ಜರ್ನಿ ಸ್ಟಾರ್ಟ್ ಮಾಡಬೇಕಂತ ಎಲ್ಲ ದೃಷ್ಟಿಯಿಂದ ನಾನು ಪ್ರಪ್ರಥಮವಾಗಿ ನಮ್ಮ ಆಡಳಿತ ಮಂಡಳಿ ಚೇರ್ಮನ್ ಆ್ಯಂಡ್ the directors ಅವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ regulator Reserve Bank of India ನನ್ನ ಹೆಸರನ್ನು ಅಪ್ರೂವ್ ಮಾಡಿದ್ದಕ್ಕೆ ಅವರಿಗೂ ನಾನು ಋಣಿ ಋಣಿಯಾಗಿದ್ದೇನೆ. ನನ್ನ ಕೈಯಲ್ಲಿ ಆದಂತಹ ಸಮಾಜಮುಖಿ ಸೇವೆಯನ್ನು ಮಾಡಿಕೊಂಡು ಮುಂದುವರಿಸಬೇಕಂತ ಹೇಳಿಕೊಂಡು ಒಂದು ಡಿಸೈಡ್ ಮಾಡಿ ಅಧಿಕಾರ ವಹಿಸಿಕೊಂಡಿದ್ದೇನೆ. ಕರ್ನಾಟಕ ಬ್ಯಾಂಕ್ ಈಗಾಗಲೇ ಸುಮಾರು ನಿಮಗೆ ಗೊತ್ತಿದ್ದ ಹಾಗೆ ನಮ್ಮ ಈ ಆಡಿಟೆಡ್ ರಿಸಲ್ಟ್ಸ್ ಎಲ್ಲ ಪಬ್ಲಿಷ್ ಆಗಿದೆ ಮಾರ್ಚಿದ್ದು. ಇದೆಲ್ಲ ಇರೋದ್ರಿಂದ ಕೆಳಗೆ ನಮ್ಮದೊಂದು ಶಟ್ ಪೀರಿಯಡ್ ಅಂತ ಏನು ಹೇಳ್ತೇವೆ, ಆ ವಿಷಯ ಸ್ಟ್ಯಾಟಿಸ್ಟಿಕ್ಸ್ ನಾನೀಗ ಏನೂ ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಿಮ್ಮ ಒಂದು ಅಭಯಹಸ್ತ ನಮ್ಮ ಮೇಲೆ ಇರಲಿ ಮಾಧ್ಯಮ ಮಿತ್ರರದು, ನಮಗೆ ಇನ್ನೂ ಕೈಲಾದ ಸೇವೆ ಮಾಡುವಂಥ ಅಧಿಕಾರ ಒಂದು ವ್ಯವಸ್ಥೆ ಇರಲಿ, ಅದನ್ನು ಮುಂದುವರಿಸಿಕೊಂಡು ಹೋಗುವಂಥ ಒಂದು ಸೌಭಾಗ್ಯ ಸೌಭಾಗ್ಯ ಇರಲಿ ಅಂತ ಹೇಳ್ತಾ ನನ್ನ ಒಂದು ಎರಡು ಮಾತುಗಳನ್ನು ಇಲ್ಲಿಗೆ ಮುಕ್ತಾಯಗೊಳಿಸಿದ್ದೇನೆ. ಮಂಗಳೂರಿನಿಂದ ಮಂಗಳೂರಿನಲ್ಲಿ ಇದೆ, ಮಧ್ಯದಲ್ಲಿ ಈ ಕೆಲವು ಬೆಳವಣಿಗೆಗಳೆಲ್ಲ ಆಗಿ ಬೆಂಗಳೂರಿಗೆ ಶಿಫ್ಟ್ ಅಂತ ಆಗಲಿಲ್ಲ, ಅದು ಇಲ್ಲೇ ಇತ್ತು. ಇಲ್ಲಿ ಅಧಿಕಾರ ವಹಿಸಿಕೊಂಡಂಥವರಿಗೆ ಕೆಲವು ಕಾರಣಾಂತರಗಳಿಂದ ಇಲ್ಲಿಗೆ ಬರಲಿಕ್ಕೆ ಆಗಲಿಲ್ಲ. ಅದಕ್ಕೆ ಬೆಂಗಳೂರಿನ ಆಫೀಸ್ನಿಂದ ಫಂಕ್ಷನ್ ಮಾಡ್ತಾ ಇದ್ರು. ಅಲ್ಲಿಗೆ ಶಿಫ್ಟ್ ಆಗುವಂಥದ್ದು ಯಾವುದೇ ನಿಮಗೆ ಒಂದು ದುಗುಡ ಅಥವಾ ಏನಾದ್ರು ದುಮ್ಮಾನಗಳಿದ್ರೆ ಇಲ್ಲ ಅಂತ ಹೇಳಿದ್ರೆ, ಆಸ್ ಯೂಶುವಲ್ ಆಲ್ ಅಲಾಂಗ್ ನಾನು ತರ್ಟಿ ಏಟ್ ಇಯರ್ಸ್ ನೋಡಿದಂಥದ್ದು ಒಂದು ಗ್ರೋತ್, ನಮ್ಮ ಒಂದು ಟರ್ನ್ ಓವರ್ ಎಲ್ಲ ಇರುವಂಥದ್ದು. ಈಗಾಗಲೇ ಮಾರ್ಚಿನ ಫಿಗರ್ ನಿಮ್ಗೆ ಗೊತ್ತಿದೆ, ಒಂದು ಲಕ್ಷದ ಎಂಬತ್ತೆರಡು ಸಾವಿರ ಕೋಟಿಗಳ ವ್ಯವಹಾರ ಇತ್ತು. ಒಂದು ಎರಡು ಲಕ್ಷ ಕೋಟಿಯನ್ನು ಕ್ರಾಸ್ ಮಾಡ್ಕೊಳ್ಬೇಕಂತ ಹೇಳಿದ್ದೇವೆ. ಇದೆಲ್ಲ ಒಂದು ಎಲ್ಲ ನಾನಿನ್ನು ಫರ್ದರ್ ಡೀಟೇಲ್ಸಿಗೆ ನಾನು ಹೋಗಬೇಕು. ಏನು ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ ಇದೆ, ಅಗ್ರಿಕಲ್ಚರ್ ಇದೆ, ರಿಟೇಲ್ ಇದೆ, ಎಲ್ಲದಕ್ಕೂ ಒಂದೊಂದು ಟಾರ್ಗೆಟ್ ಅಂತಿದೆ. ನಾನು ಇನ್ನೂ ಸ್ವಲ್ಪ ಡೀಪ್ ಸ್ಟಡಿ ಮಾಡಿಕೊಂಡು ಅದರ ಬಗ್ಗೆ ನಿಮ್ಮ ಹತ್ರ ಪುನಃ ಬರ್ತೇನೆ ನಾನು. ಯಾಕಂದರೆ ಇದೀಗ ಒಂದು ಅರ್ಜೆಂಟಾಗಿ ನಿಮಗೆ ಹೇಳುವ ಅಂತೇಳಿ ಕರೆದಿದ್ದು, ಇನ್ನೊಮ್ಮೆ ಇಂಥ ಪರಿಸ್ಥಿತಿ ಬಂದೇ ಬರ್ತದೆ. ಕ್ವಾರ್ಟರ್ಲಿ ರಿಸಲ್ಟ್ ಆದ ಕೂಡಲೇ I will come with the details. ನಾನು ಮೂವತ್ತೆಂಟು ವರ್ಷಗಳ ಸುದೀರ್ಘ ಪ್ರಯಾಣದಲ್ಲಿ ನೋಡ್ಕೊಂಡು ಬಂದ ಹಾಗೆ ಹಾಗೆ ಇವತ್ತಿಗೆ ಕೂಡ ನಮ್ಮ ಗ್ರಾಹಕರಿಗಿರ್ಬೋದು, ನೀವು ಒಂದು ಒಳ್ಳೆ ಪ್ರಶ್ನೆ ಕೇಳಿದ್ರಿ, ನಿಮಗೂ ನಾನು ಹೇಳ್ತಾ ಇದ್ದೇನೆ, ಬ್ಯಾಂಕಿನ fundamentals are very very strong. ಯಾವುದೇ ರೀತಿಯ ಭಯ ಪಡುವುದು ಅಥವಾ ಏನಾದರೂ ಸಂಶಯ ಪಡುವಂಥ ಒಂದು ಯಾವುದೇ ಕಾರಣಕ್ಕೂ ಇಲ್ಲ. ನಾವು ಏನು ಹೇಳ್ತೇವೆ ಹೇಳಿದರೆ, ಬೇರೆ ಬೇರೆ ರೇಷಿಯೋಗಳಿದ್ದಾವೆ. ಅದರಲ್ಲಿ ಕ್ಯಾಪಿಟಲ್ ಕ್ಯಾಪಿಟಲ್ ಅಡೆಕ್ವಸಿ ರೇಷಿಯೋ ಅಂತ ಹೇಳಿ ಇದೆ. ಅದು ಮಾರ್ಚಿನಲ್ಲಿ ಪಬ್ಲಿಷ್ ಆಗಿದೆ. ನಾನು ಈಗ ಯಾವ ನಂಬರು ಮಾತಾಡೋದಿಲ್ಲ, ಪಬ್ಲಿಷ್ ಆಗಿದೆ, ವೆಬ್ಸೈಟ್ನಲ್ಲಿ ಸಿಗ್ತದೆ. ಅದು ಎಲ್ಲ ನಮ್ಮ ಏನು ಮಿತಿ ಹೇರಿದೆ ಆ ಮಿತಿಗಿಂತ ಬಹಳ ಅದಕ್ಕಿಂತಲೂ ಜಾಸ್ತಿ ಆಗಿದೆ. ಆದ್ರಿಂದ ಆ ನೆಗೆಟಿವ್ ಪಬ್ಲಿಸಿಟಿ ಇರ್ಬೋದು ಅಥವಾ ಯಾವ ರೀಸನ್ನಿಂದ ಬಂತು ಗೊತ್ತಿಲ್ಲ, ಯಾವುದೇ ಇದ್ರೂ ಯಾವ ರೀತಿಯ ಭಯಪಡುವ ಅಗತ್ಯ ಇಲ್ಲ ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಸ್ಪಷ್ಟವಾಗಿ ಹೇಳಬಯಸ್ತೇನೆ. ನೀವು ಹೇಳಿದ ಹಾಗೆ ಈ ವಿಲೀನಗೊಳ್ಳುವಂಥ ಪ್ರಕ್ರಿಯೆ ಅಂತ ಹೇಳುವಂಥದ್ದು ಸಾಧಾರಣ ನಾನು ಸರ್ವಿಸ್ನಲ್ಲಿ ಇರುವಾಗ ಕೂಡ ನಾನೇ ಅನುಭವಕ್ಕೆ ಅನುಭವಕ್ಕೆ ಬಂದು ಅದು ನನ್ನ ಅನುಭವಕ್ಕೆ ಬಂದಿದೆ. ಒಂದು ನಾಲ್ಕೈದು ಸಲ ಅಂಥ ಸುದ್ದಿಗಳು ಪ್ರಸಾರಗೊಂಡಿತ್ತು. ಆದರೆ ನಮ್ಮಲ್ಲಿ ಯಾವುದೇ ಪ್ರಮೋಟರ್ಸ್ ಗ್ರೂಪ್ ಯಾವುದೂ ಇಲ್ಲ, ಎಲ್ಲ ಪಬ್ಲಿಕ್ನ ಹತ್ರ ಇರೋದು. ಮೆಜಾರಿಟಿ ಅರವತ್ತು ಅರವತ್ತೊಂದು ಪರ್ಸೆಂಟ್ ಪಬ್ಲಿಕ್ನ ಹತ್ರ ಇದ್ದದ್ದು. ಅಂಥದ್ದು ಯಾವುದು ಮರ್ಜಾಗುವಂಥ ಪ್ರಶ್ನೆಯೂ ಇಲ್ಲ. ಯಾವ ರೀತಿಯ, ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಯಾವ ರೀತಿಯ ಭಯವೂ ಬೇಡ ಅಂತ ಹೇಳಿ.
ಇನ್ನೊಂದು ಇದಿತ್ತು, ಈ ಮಧ್ಯದಲ್ಲಿ ಕರ್ನಾಟಕ ಬ್ಯಾಂಕ್ ಹೆಡ್ ಕ್ವಾರ್ಟರ್ಸ್ ಅನ್ನು ಬೆಂಗಳೂರಿಗೆ ಶಿಫ್ಟ್ ಮಾಡೋ ಒಂದು ಇದು ಕೂಡ ತುಂಬಾ ನಾನು ಎರಡು ನಿಮಿಷ ಲೇಟ್ ಆಯ್ತು, ಅದು ಕೂಡ ಇದಿತ್ತು.
ಇಲ್ಲ, ಬೆಂಗಳೂರಿಗೆ ಶಿಫ್ಟ್ ಮಾಡುವಂಥ ಯಾವ ಒಂದು ಪ್ರಪೋಸಲು ಇರಲಿಲ್ಲ, ಅದು ಬರಲಿಲ್ಲ. ಏನೋ ಊಹಾಪೋಹಗಳು ಬಂತು, ಗೊತ್ತಿಲ್ಲ ನನಗೆ. ಎರಡನೇದಾಗಿ ನೀವು ಕೇಳಿದ ಪ್ರಶ್ನೆಗೆ
Home grown.
ಆಯಾಮ, ಈ ಬದಲಾವಣೆ ಅಂತ ಹೇಳುವಂಥದ್ದು ಸಾಮಾಜಿಕ ಪ್ರಕ್ರಿಯೆ, ಹೊರಗಿಂದ ತರುವಂಥದ್ದು ಅಥವಾ ಇಲ್ಲಿ ಇದ್ದವರೇ ಪ್ರಮೋಷನ್ ಆಗುವಂಥದ್ದು, ಆ ಆಯಾಯ ಟೈಮಿಗೆ ಏನು ಬೇಕೋ ಆ ಒಂದು ಡಿಸಿಷನನ್ನು ಆ ಟೈಮಲ್ಲಿ ಸೂಕ್ತವಾಗಿ ತಗೊಳ್ತಾರೆ. ಅದರಲ್ಲಿ ಹೊರಗಿನಿಂದ ಬಂದವರು ಒಳಗಿನವರು ಅಂಥೇಳಿ ಏನಿಲ್ಲ. ಆ ಸಮಯಕ್ಕೆ ಏನು ಅದರ ಮೊದಲು ಒಮ್ಮೆ ಒಂದು ನಿಮ್ಗೆ ಗೊತ್ತಿರ್ಬೋದು, ತೊಂಬತ್ತ ಒಂದು ಅಥವಾ ತೊಂಬತ್ತೆರಡರಲ್ಲಿ ಕೂಡ ಸೆಂಟ್ರಲ್ ಗೌರ್ಮೆಂಟಿನ ಆಡಿಟ್ ಸಂಸ್ಥೆಯಲ್ಲಿದ್ದ ಒಂದು ಯು ವಿ ಭಟ್ ಅಂತ ಹೇಳಿ ಬಂದಿದ್ದಾರೆ. ಆದ್ರಿಂದ ಅಂತ ಯಾವುದೂ ಇಲ್ಲ. ಇದೆಲ್ಲ ಯೂಶುವಲ್ ಪ್ರಕ್ರಿಯೆ. ಯಾವ ನಮ್ಮ ಆಡಳಿತ ಮಂಡಳಿಗೆ ಯಾವುದು ಸೂಕ್ತ, ಬ್ಯಾಂಕಿನ ಹಿತದೃಷ್ಟಿಯಿಂದ ಸೂಕ್ತ ಅಂತ ತಿಳ್ಕೊಂಡು ಅದನ್ನು ಮುಂದುವರ್ಸಿಕೊಂಡು ಹೋಗ್ತಾರೆ. ಅದು ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋದದ್ದಲ್ಲ, ಇದೊಂದು ಯೂಶುವಲ್ ಕೋರ್ಸ್ ಆಫ್.
ಆದ್ರಿಂದ ರೆಸಿಗ್ನೇಷನ್ಸ್ ಅದರಿಂದ ಬರೋದಲ್ಲ, ಬೇರೆ ಬೇರೆ ಕಾರಣಗಳಿದೆ. ಆಗ ಇವರು ಕೇಳಿದ್ರು ಒಂದು ಪ್ರಶ್ನೆ, ಬೆಂಗಳೂರಿಗೆ ಶಿಫ್ಟ್ ಆಗ್ತದಾ ಅಂತ.
ಹೌದು.
ಆ ಆವತ್ತಿನ ಡಿಸಿಷನ್ ತಗೊಂಡಾಗ ಏನು ಆಗಿ ಅವರನ್ನು ನೇಮಿಸಿದ್ರು, I am not the proper person to answer. ತಗೊಂಡಿದ್ದಾರೆ ಅವರು, ಅದನ್ನು ರೀಸನ್ಸ್ ಅನ್ನು ಕೂಡ ಕೊಟ್ಟಿದ್ದಾರೆ. ಅವರಿಗೇನೋ ವೈಯಕ್ತಿಕ ಕಾರಣಗಳಿತ್ತು, ಅದಕ್ಕಾಗಿ ಅವರಿಗೆ ಇಲ್ಲಿ ಬರ್ಲಿಕ್ಕೆ ಹಾಗಾಗ್ಲಿಕ್ಕೆ ಹೋಗಿ ಅವರು ಮಂಗಳೂರಿಗೆ ಬರಲಿಲ್ಲ ಅಂತ ಹೇಳ್ಕೊಂಡು ಕಾರ್ಪೊರೇಟ್ ಆಫೀಸೇ ಶಿಫ್ಟ್ ಆಗ್ತದೆ ಅಂತ ಹೇಳುವಂಥದ್ದು ಸರಿಯಲ್ಲ. ಅವರ ವೈಯಕ್ತಿಕ ಕಾರಣದಿಂದ ಕೊಟ್ಟಿದ್ದಾರೆ, ಆಗಿದೆ ಅಷ್ಟೇ.
ಈಗ ಆಡಿಟ್ ಅಬ್ಜೆಕ್ಷನ್ ಅದೇನು one point five crore in excess of permanent ಏನು ಡೈರೆಕ್ಟರ್ಸ್ ಸ್ಪೆಂಡ್ ಮಾಡಿದ್ದಾರೆ ಅನ್ನೋದಿದೆಯಲ್ಲ, ಅಷ್ಟೇನೋ ಅಥವಾ ಅದರ ಹೊರತಾಗಿ ಬೇರೆ ಏನಾದರೂ ಅಬ್ಜೆಕ್ಷನ್ಸು, ಫ್ಲಾಸ್ ಏನಾದ್ರು ಕಂಡು ಬಂದಿದೆಯಾ?
ಇಲ್ಲ, ಈ ಎಲ್ಲ ವಿಷಯವನ್ನು ನನ್ನ ಒಂದು ಇದರ ಮಾಹಿತಿ ಪ್ರಕಾರ ಇಪ್ಪತ್ತೊಂದು ಜೂನಿಗೆ ಒಂದು ಪ್ರೆಸ್ ರಿಲೀಸ್ ಕೊಟ್ಟಿದ್ದಾರೆ. ಅದರಲ್ಲಿ ಅದನ್ನು ನಮ್ಮ ಅಧ್ಯಕ್ಷರು ಎಲ್ಲ ಕ್ಲಾರಿಫೈ ಮಾಡಿದ್ದಾರೆ. ಈಗ ನಾನು ಬಿಗಿನರ್, ಇವತ್ತಿನ ದಿವಸ ಪ್ರಾರಂಭ ಮಾಡಿದ್ದೇನೆ.
ಇಲ್ಲ, ಅದರಲ್ಲಿ ಏನು
Bank is safe, bank is ಮ್ಯಾಂಗ್ಳೂರಿನಲ್ಲಿ ಇದೆ. ನಾನು ಇಲ್ಲೇ ಕೆಲಸ ಮಾಡಿದವನು, ನಾನು ಇಲ್ಲೇ ಇದ್ದೇನೆ. ನನಗೊಂದು ಇಲ್ಲಿ ಕೆಲಸ ಮಾಡುವಂತ ಒಂದು ಸುಯೋಗ ಒದಗಿ ಬಂತು, ನಾನು ಅದನ್ನು ಮುಂದಕ್ಕೆ ಕೊಂಡು ಹೋಗ್ತೇನೆ. ಅದು ಒಂದು ಪ್ರಕ್ರಿಯೆ ಇದೆ, ಆ ಪ್ರಕ್ರಿಯೆ ಪ್ರಕಾರ ಹೋಗ್ತಾರೆ. ಅದನ್ನು ಅದನ್ನು ಕೂಡ very clearly it has come out, ನಮ್ಮ ಅಧ್ಯಕ್ಷರು ಹೇಳಿದ್ದಾರೆ. ಆ ಒಂದು ಪ್ರಕ್ರಿಯೆ ಈಗ ನಾನು ಬರ್ತೇನೆ ಅಂತ ನನ್ನ ಒಂದು ಸಡನ್ ಅದೆಲ್ಲ ಒಂದು ನಿಯಮ ಇದೆ, ಅದರ ಪ್ರಕಾರ ಇಲ್ಲ ಇಲ್ಲ ಹಾಗೆಲ್ಲ. ನಾನು ರಿಟೈರ್ಡ್ ಆಗುವಂಥ ಟೈಮ್ನಲ್ಲಿ ಮಹಾಬಲೇಶ್ ಅವರು ಅಧಿಕಾರದಲ್ಲಿ ಇದ್ದರು. ಒಂದು ವೇಳೆ ಅವರು ರಿಟೈರ್ಡ್ ಆಗುವಂಥ ಟೈಮಲ್ಲಿದ್ದರೆ ನನ್ನನ್ನು ಮಾಡ್ತಿದ್ರೋ ಏನೋ, ನಾನೀಗ ಏನು ಹೇಳಲಿಕ್ಕೆ ಬಯಸುವುದಿಲ್ಲ. ಆದ್ರಿಂದ ನಾನು ಅವರಿಗಿಂತ ಮೊದಲು ರಿಟೈರ್ಡ್ ಆದ್ರಿಂದ ಅವರು ಕಂಟಿನ್ಯೂ ಆಗಿದ್ದಾರೆ, ಅದನ್ನು ಮುಂದುವರಿಸಿಕೊಂಡು ಹೋಗ್ತಾ ಇದ್ದಾರೆ. Thank you very much.
Sir, ನಾನೊಂದು ಕೇಳಿದೆ ಪ್ರಶ್ನೆ, ಬ್ಯಾಂಕಿನ ಅಸ್ಮಿತೆ ಬದಲಾವಣೆಯ ಬಗ್ಗೆ. ಒಂದು ಬ್ಯಾಂಕಿನ ಅಸ್ಮಿತೆ ಏನಿತ್ತು, ಧ್ಯೇಯೋದ್ದೇಶಗಳು ಬ್ಯಾಂಕ್ ಇದ್ದು, ಕರ್ನಾಟಕ ಬ್ಯಾಂಕ್ ಇದ್ದು, ಅದನ್ನ ಚೇಂಜಸ್ ಮಾಡುವ ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅದೊಂದು ಸ್ವಲ್ಪ ಗ್ರಾಹಕರಿಗೆ ಮತ್ತೆ ಇವರಿಗೆಲ್ಲ ಅಸಂತೃಪ್ತಿ ಆಗಿದೆ ಅನ್ನುವಂಥ ಒಂದು ಆರೋಪ ಇದೆ ಅಂತ ಹೇಳಿ ಇತ್ತು.
ಹಾ ಹಾ ಅಲ್ಲ, ಆ
ಉದಾಹರಣೆಗೆ ಬ್ಯಾಂಕಿನ ಫೋಕಸ್ ಅನ್ನ ಭಾರತ್ ಕರ್ನಾಟಕ ಬ್ಯಾಂಕ್ ಅಂತ ಮಾಡ್ಲಿಕ್ಕೆ ಹೊರಟಿರೋದು ಇದು ಇದೆಲ್ಲ ಕೆಲವು ಆಕ್ಟಿವಿಟೀಸ್ ಆಗಿದೆ ಅಂತ ಹೇಳಿ. ಅದರ ಬಗ್ಗೆ ನೀವು ಇದನ್ನ ಮುಂದುವರ್ಸ್ಕೊಂಡು ಹೋಗ್ತೀರಾ ಅಲ್ಲ ಉಳಿಸ್ ಹಿಂದಿನ ಇದಕ್ಕೆ ಬದಲಾವಣೆ ತರ್ತೀರಾ ಏನು ಅಂತ ಹೇಳಿ.
ಇಲ್ಲ, ಅದನ್ನು ಎಕ್ಸ್ಪೀರ್ ಇಲ್ಲ, ನಾನು ಈಗ ಯಾವುದು ಒಂದು ಬಹಳ ಅರ್ಜೆಂಟ್ ಆದ ಡಿಸಿಷನ್ ಯಾವುದನ್ನು ತಗೊಳ್ಳೋದಿಲ್ಲ. ಯಾಕೆ ಹೇಳಿದ್ರೆ ಈಗ ನೀವೇ ಹೇಳಿದ್ರಿ ಏನಾದರೂ ಚೇಂಜ್ ಮಾಡ್ಲಿಕ್ಕೆ ಉಂಟಾ ಅಂತ. ಬ್ಯಾಂಕಿನ ಹಿತದೃಷ್ಟಿಯಿಂದ ಯಾವುದು ಸೂಕ್ತ ಅಂತ ನೋಡಿಕೊಂಡು ಅದನ್ನು ನಾನು ನನ್ನ ಸಹೋದ್ಯೋಗಿಗಳೊಡನೆ ವಿಚಾರ ಮಾಡಿಕೊಂಡು ಅದೇ ಪ್ರಕಾರ ಬ್ಯಾಂಕಿನ ಒಂದು ಬ್ಯಾಂಕಿಗೆ ಏನು ಬೇಕು, ಬ್ಯಾಂಕಿಗೆ ಏನು ಬೇಕು ಅಂತ ಹೇಳಿ ನೋಡಿಕೊಂಡು ಮುಂದುವರಿಸ್ತೇನೆ.
ಆ ಸಮಯದಲ್ಲಿ ಭಾರತ್ ಬ್ಯಾಂಕ್ ಇಮೇಜ್ ಚೇಂಜ್ ಮಾಡೋ ಸಂದರ್ಭದಲ್ಲಿ ಆಡ್ ಕ್ಯಾಂಪೇನ್ ಮತ್ತು ಅದು ಇದೆಲ್ಲ ಬಹಳಷ್ಟು ಎಕ್ಸ್ಟ್ರಾ ಖರ್ಚಾಗಿದೆ ಅಂತ ಕೇಳಿದೆ, ಅದು ಹೇಳ್ಬೋದು ಅಂತ.
ಖರ್ಚು ಅಂತ ಹೇಳುವಂಥದ್ದು ಬ್ಯಾಂಕಿನಲ್ಲಿ ಅಡ್ವರ್ಟೈಸ್ಮೆಂಟ್ ಇರ್ಬೋದು, ಯಾವುದೇ ಇರ್ಬೋದು.
ಅಲ್ಲ, ಹಿಂದೆ ಸಿಂಡಿಕೇಟ್ ಬ್ಯಾಂಕ್ ಅವರು ಅವರ ಲೋಗೋ ಚೇಂಜ್ ಮಾಡಿದಾಗ ದೇಶದಾದ್ಯಂತ ನಿಮಗೆ ಗೊತ್ತಿದೆ ಎಷ್ಟು ಕೋಟಿ ಖರ್ಚಾಗಿದೆ. ಹಾಗೆ ನಿಮ್ಮಲ್ಲಿ ಕೂಡ ಅದೊಂದು ನೆಸೆಸರಿ ಆರ್ ಅನ್ನೆಸೆಸರಿ.
ಖರ್ಚು ಅದಕ್ಕಾಗಿ ಖರ್ಚಾಗಿದೆ ಅಂತ ಹೇಳಲಿಕ್ಕೆ ನಾನು ನಾನು ಅದನ್ನು ತಗೊಳ್ಳಿಕ್ಕೆ ಸರಿ ಅಂತ ಅನಿಸೋದಿಲ್ಲ ನನಗೆ. ಆ ಟೈಮ್ನಲ್ಲಿ ಒಂದು ಶತಮಾನ ಅಂತ ಹೇಳುವಂಥದ್ದು ಒಂದು ಬ್ಯಾಂಕಿಂಗ್ ಹಿಸ್ಟ್ರಿಯಲ್ಲಿ ಬಹಳ ದೊಡ್ಡ ಇವೆಂಟ್. ಅದಕ್ಕೆ ಒಂದು ಬಿಗ್ ಪಬ್ಲಿಸಿಟಿ ಕೊಡಬೇಕಂತೇಳಿ ಆ ಟೈಮ್ನಲ್ಲಿ ಒಂದು ಡಿಸಿಷನ್ ತಗೊಂಡಿದ್ದಾರೆ. ಆದ್ರಿಂದ ಅದನ್ನು ಖಂಡಿತವಾಗಿ ಒಳ್ಳೆಯ ದೃಷ್ಟಿಯಿಂದ, ಒಳ್ಳೆಯ ಉದ್ದೇಶದಿಂದ ಆ ಆ ರೀತಿಯಲ್ಲಿ ಕೊಡೋದಿಲ್ಲ. ಅದನ್ನು ಆ ಆಯಾಯ ಟೈಮಿಗೆ ಸೂಕ್ತವಾದ ಏನು ಡಿಸಿಷನ್ ಬೇಕು ಅದನ್ನು ಅದೇ ರೀತಿ ತಗೊಂಡು ಮುಂದುವರಿಸಿಕೊಂಡು ಹೋಗ್ತೀವಿ.
ಸೊ ಅವಾಗವಾಗ ಹೀಗೆ ಭೇಟಿ ಮಾಡ್ತಿರೋದು ಒಳ್ಳೇದು ಅನಿಸ್ತದೆ.
ನಿಮ್ಮ ನಿಮ್ಮ ಸಮಯ
ಅಲ್ಲಲ್ಲ, ಹಾಗಲ್ಲ, ಇಲ್ಲಿನವರಿಗೆ ನಮ್ಮ ಬ್ಯಾಂಕ್ ಅಂತ ಒಂದು ಅಭಿಮಾನ ಇದೆ.
ನಮ್ಮ ಬ್ಯಾಂಕಿಂದ ಅಭಿಮಾನ ಇದೆ, ಅದು ಕೈ ಬಿಟ್ಟು ಹೋಗಿದಂತೆ.
ಅಲ್ಲ, ಅದಕ್ಕೆ ನಿಮಗೆ ಯಾವುದೇ ರೀತಿಯ ಭಯ ಬೇಡ ಅಂತ ಹೇಳಿ ನೀವು ಬರಬೇಕು ಅಂತ ಹೇಳ್ಕೊಂಡು ನಿಮ್ಮ ಸಹಕಾರವೂ ಬೇಕು ಇದರಲ್ಲಿ.
ಅಲ್ಲ, ಭಯ ಅಂತ ಇಲ್ಲ, ಬಟ್ ಅಕೇಶನ್.